Audio Jungle.
TEJ PRABHU NEWSಗೆ ಸ್ವಾಗತ. ಕೌಜಲಗಿ ಪಟ್ಟಣದಲ್ಲಿ ಗಜಾನನ ಉತ್ಸವಕ್ಕೆ ಸಂಗ್ಯಾಬಾಳ್ಯಾ ಸಣ್ಣಾಟ ಪ್ರದರ್ಶನ. ಕೌಜಲಗಿ ಪಟ್ಟಣದ ಪ್ರೊಫೆಸರ್ KG Kundargar Gajanan committee ವತಿಯಿಂದ ಪ್ರತಿಷ್ಠಾಪಿಸಲಾದ ಗಣಪತಿ ಉತ್ಸವಕ್ಕೆ ಸಂಗ್ಯಾಬಾಳ ಸಣ್ಣಾಟ ಪ್ರದರ್ಶನ ನಡೆಯಿತು. ರಾತ್ರಿಯ ಬದಲಾಗಿ ಹಗಲಿನಲ್ಲಿ ಈ ಸಂಗ್ಯಾಬಾಳ ಸಣ್ಣಾಟವನ್ನು ಇಲ್ಲಿಯ ಯುವಕರು ಪ್ರದರ್ಶಿಸಿದರು. ಒಂದು ಹೆಜ್ಜೆ ಕಾಲಿಡಲು ಸಾಧ್ಯವಾಗದಷ್ಟು ಪ್ರೇಕ್ಷಕರು ಸಣ್ಣಾಟವನ್ನು ನೋಡಲು ನೆರೆದಿದ್ದರು. PKPS ಅಧ್ಯಕ್ಷ ವೆಂಕಟೇಶ್ ದಳವಾಯಿ, ರಮೇಶ್ ಗಡ್ಡೆದಾರ್, ಕರಿಯಪ್ಪ ಡೋಣಿ, ಬಾಳಪ್ಪ ಹುಂಡರನ್ ಸೇರಿದಂತೆ ಗಜಾನನ ಕಮಿಟಿಯವರು ಈ ಸನ್ನಾಟವನ್ನು ಆಯೋಜಿಸಿದ್ದರು. ಸನ್ನಾಟ ರಂಗಭೂಮಿಯ ಹಿರಿಯ ಕಲಾವಿದ ಶಿವಪುತ್ರಪ್ಪ ಹಳ್ಳೂರ್ ಸಂಗ್ಯಾಬಾಳ ಕರ್ನಾಟಕವನ್ನು ನಿರ್ದೇಶಿಸಿದ್ದರು. ಅಯ್ಯಪ್ಪ ದಳವಾರಿ ಸಂಗ್ಯಾ, ಕೆಂಪಣ್ಣ ಬೊಳಲ್ದಾರ್ ಬಾಳ್ಯ, ಅಶೋಕ ಜೊತೆನ್ನವರ್ ಈರಪ್ಪ, ಹನುಮಂತ ಡೊನ್ನಿ ವಿರೂಪಾಕ್ಷಿ, ಸಿದ್ದಪ್ಪ ಬೋಳಲ್ದಾರ್ ಬಸವಂತ, ಲಚ್ಚಪ್ಪ ಜಕ್ಕಣ್ಣವರ್ ಪೂಜಾರಿ, ಬಸು ಸಣ್ಣಕ್ಕಿ ಶೇಡ್ಜಿ, ಮಲ್ಲವ್ವ ಸಾಲಳ್ಳಿ ಗಂಗನ ಪಾತ್ರ ಮತ್ತು ಲಕ್ಷ್ಮೀಬಾಯಿ ಸಾಲಳ್ಳಿ ಪರ್ಮನ್ನ ಪಾತ್ರವನ್ನು ಅಭಿನಯಿಸಿದರು. ಮಹಾದೇವಪ್ಪ ಕುಂಬಾರ್ ಹಾರ್ಮೋನಿಯಂ ವಾದಕರಾಗಿ, ರಮೇಶ್ ಪಾತ್ರೋಟ್ ಡಪ್ಪು ವಾದಕರಾಗಿ ಮತ್ತು ಕಲ್ಲಯ್ಯ ಸ್ವಾಮಿ ಹಿರೇಮಠ ಮುಂತಾದವರು ತಾಳವಾದಕರಾಗಿ ಕಲಾ ಸೇವೆ ಸಲ್ಲಿಸಿದರು. ಹಗಲಿನಲ್ಲಿ ಪ್ರದರ್ಶನಗೊಂಡ ಈ ಸನ್ನಾಟ ನೋಡಲು ಮಹಿಳೆಯರು, ಮಕ್ಕಳು ಆಗಮಿಸಿ ಸಂಭ್ರಮಿಸಿದ್ದು ಕಾರ್ಯಕ್ರಮದ ವೈಶಿಷ್ಟ್ಯವಾಗಿತ್ತು. ಇದೇ ಸಂದರ್ಭದಲ್ಲಿ ಊರಿನ ಹಲವಾರು ಗಣ್ಯರು ಗಜಾನನ ಕಮಿಟಿ ವತಿಯಿಂದ ಸತ್ಕರಿಸಲಾಯಿತು. TEJ PRABHU NEWS, Kaujalagi.
ಅದವೆನ್ನ ಸುಡವುದಕ್ಕ ಕಣ್ಣಿಗೆ ದೀಪ ಹಚ್ಚಿದಂಗ ನಿನ್ನ ಝಳಕ.
ಮಾಡಬಾರ್ದ ಕುಂಟಲದಾನೆ. ಕಲತೋ ಕುಂಟಲೆ ದಾನ ಏ ಬಾಳನ್ನ, ಕಲತೋ ಕುಂಟಲ ತಾನವಾ. ಆಹಾ, ಮಿಸಿವತ ಗಂಡಸನಾಗಿ ಮಾಡಬಾರ್ದ ಕುಂಟಲ ತಾಣ. ಅಜ್ಜ ಮುತ್ಯಾರು ನಿನಗ ಕಲಸ್ಯಾರೋ ಇಂಥ ಬೇತ.
ತಂಗಿ ಕುಂಡ್ರ ದೊಡ್ಡ ಸ್ಥಾನ ಇರೋದು ನೋಡುದು.
ಕಲತೋ ಕುಂಟಲೆ ತಾನ ಏ ಬಾಳನ್ನ, ಕಲತೋ ಕುಂಟಲೆ ತಾನ.
ತಂಗಿ ಕೆಳಗೆ ಒಳಗೆ ಹೇಳು.
ಅಣ್ಣ ಹೇಳು. ಓ, ಏನವಣ್ಣ, ನೋಡಪ್ಪ, ಈ ಸದ್ಯ ಇಂಥ ಕೆಲಸ ಬಂದು ಯಾರು ಮಾಡ್ತಾರೋ?
ಏನ್ ಮಾಡ್ತಾರ ತಂಗಿ?
ನಮ್ಮಂತ 16 ಮೊಳ ಉಟ್ಟಂತ ಸೀರೆ ಉಟ್ಟಂತ ಹೆಣ್ಣು ಮಕ್ಕಳು ಮಾಡೋ ಕೆಲಸ.
ಹಾ.
ಅಣ್ಣ, ಮಕ್ಕದ ಮೇಲೆ ಮೀಸೆ ಹೊತ್ತ ಗಂಡಸನಾಗಿ ಇಂಥ ಕುಂಡುತನ ಕೆಲಸ ಮಾಡ್ಲಿಕ್ಕೆ ನನ್ನ ನಾಚಿಕೆ ಇಲ್ಲ ನಾನಿನ ಜನ್ಮಕ್ಕೆ.
ಏನು ತಂಗಿ ಗಂಗಾ?
ಹಾ.
16 ಮಾಡಿ ಸೀರೆ ಉಟ್ಟಾರಿ ಕೆಲಸ ಆಗಿಲ್ಲ.
ಆಹಾ.
ನಮ್ಮಂತ ದೋತರೋಡ ಕೆಲಸ ಆಕತಿ.
ಹೌದು.
ತಂಗಿ, ಇವ್ನು ಎರಡು ಕೊಡಿಸ್ಬೇಕಾದ್ರೆ ವೈದ್ಯ ಇಡ್ಬೇಕು ಹೇಳು.
ಓಹೋ, 4 ಮಂದಿ ಅಥವಾ 5 ಮಂದಿ?
ನಾನು ಅದ್ರ ಬಗ್ಗೆ ನಾ ಒಬ್ಬ ಬಂದಿನಿ.
ನೀವೊಬ್ಬ ಹಂಗಂದ್ರ ಕುಂಟ್ಲೆ ಅಂತಾರ ನೋಡು.
ಧೈರ್ಯ ಮಾಡಿ ಒಬ್ಬ ಬಂದ. ಅನ್ನಂಗಿಲ್ಲ. ಎರಡು ಕೊಡಿಸ್ಬೇಕಾದ್ರೆ ದೊಡ್ಡ ಸ್ಥಾನ ಐತದ.
ಅಂತ. ಹೌದು, ಇರ್ಲಿ ನೋಡವಣ್ಣ.
ಹೌದು. ಹೇಳ ತಂಗಿ, ಇದನ್ನು ಕೊಡಿಸ್ಬೇಕಾದ್ರೆ.
ಹಾ.